ಕಾಂತಾರ ಅನ್ನೋ ಟೈಟಲ್ನಲ್ಲೇ ಒಂದು ದೈವತ್ವ ಇದೆ ಅನ್ನೋ ಮಾತನ್ನ ಪ್ರತಿಯೊಬ್ಬ ಕನ್ನಡಿಗರು ಒಪ್ಪಿಕೊಂಡಿದ್ದಾರೆ. ಕಲೆಕ್ಷನ್ನಲ್ಲಿ ಕಾಂತಾರ ಚಾಪ್ಟರ್ ಒನ್ ನೂರು ಕೋಟಿ ಕ್ಲಬ್ ಸೇರೋ ಮುಖಾಂತರ ಸ್ಯಾಂಡಲ್ವುಡ್ನಲ್ಲಿ ಮೈಲುಗಲ್ಲಾಗಿರುವುದು ನಮ್ಮೆಲ್ಲರ ಹೆಮ್ಮೆ. ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ದೇಶಾದ್ಯಂತ ರಿಲೀಸ್ ಆಗಿ ಜನ ಮುಗಿಬಿದ್ದು ಸಿನಿಮಾ ನೋಡ್ತಿದ್ದಾರೆ. ರಿಷಬ್ ಶೆಟ್ಟರು ಕತೆ ಹೇಳೋದ್ರಲ್ಲಿ ಮಾಸ್ಟರ್ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದರು. ನಮ್ಮ ನಾಡಿನ ಜನಪದ ಸಂಸ್ಕೃತಿ, ಮಾನವೀಯತೆ, ಮನುಷ್ಯನ ಗುಣಗಳು ಹೀಗೆ ಹಲವಾರು ಭಾವನೆಗಳನ್ನು ತೋರಿಸೋದ್ರಲ್ಲಿ ಚಿತ್ರತಂಡ ಯಶಸ್ವಿಯಾಗಿದೆ. ಇದು ಬರೀ ಸಿನಿಮಾ ಮಾತ್ರ ಅಲ್ಲ, ದೈವ ದರ್ಶನ ಅಂತ ಪ್ರೇಕ್ಷಕರು ಒಪ್ಕೊಂಡಾಗಿದೆ. ಈ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರು ಮೊದಲ ಕಾಂತಾರಕ್ಕಿಂತ ನೂರು ಪಟ್ಟು ಎಫರ್ಟ್ ಹಾಕಿರೋದು ಈ ಸಿನಿಮಾದಲ್ಲಿ ಹೈಲೈಟ್ ಆಗಿದೆ. ಸಿನಿಮಾದಲ್ಲಿನ ಮೈನವಿರೇಳಿಸೋ ಸೀನ್ಗಳು, ಮ್ಯೂಸಿಕ್, ದೃಶ್ಯ ವೈಭವನ ಥಿಯೇಟರ್ನಲ್ಲೇ ನೋಡಿದ್ರೇನೆ ಬೇರೆ ಲೆವೆಲ್ ಅನ್ಬೋದು. ಸಿನಿಮಾ ಶುರು ಆದಾಗ್ನಿಂದ ಕೊನೆವರೆಗೂ ಎಲ್ಲೂ ಬೇಜಾರು ಮಾಡದೆ ದೈವಿಕ ಶಕ್ತಿ, ನಟನೆ, ಅದ್ಭುತ ದೃಶ್ಯದಿಂದ ಕಣ್ಮನ ಸೆಳೆಯೋ ಥರ ನಿರ್ಮಾಣ ಮಾಡಿದ್ದಾರೆ. ಥಿಯೇಟರ್ನಿಂದ ಹೊರಗಡೆ ಬಂದು ಒಂದಿಷ್ಟು ಹೊತ್ತಾದರೂ ಕಾಂತಾರ ಸಿನಿಮಾ ಗುಂಗಿನಿಂದ ಹೊರಬರೋಕೆ ಸಾಧ್ಯವಿಲ್ಲದಷ್ಟು ಚೆನ್ನಾಗಿದೆ ಅನ್ಬೋದು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ದ್ವೇಷ, ಅಸೂಯೆ, ವಡಿ ಬಡಿ ದೃಶ್ಯಗಳನ್ನೊಳಗೊಂಡಿರೋ ಸಿನಿಮಾಗಳ ಮಧ್ಯದಲ್ಲಿ ದೈವತ್ವ ಅಂದ್ರೇನು, ಕರ್ಮದ ಫಲ ಅಂದ್ರೇನು ಅನ್ನೋ ವಿಚಾರನ ಸಿನಿಮಾದ ಮೂಲಕ ಜನರಿಗೆ ತಿಳಿಸ್ತಾ ಇರೋ ರಿಷಬ್ ಶೆಟ್ಟರಿಗೆ ಒಂದು ಸೆಲ್ಯೂಟ್ ಹೊಡಿಲೇಬೇಕು. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ಅಪ್ಡೇಟ್ಸ್ ವಿಡಿಯೋಸ್ಗಳಿಗಾಗಿ R V updates Kannada YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.